ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರಕ್ಷಾಶ್ರೀಯು. ನಾನು shivamogha ಜಿಲ್ಲೆಯ ಸೊರಬ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹಳೇ-ಸೊರಬ ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಇಂಗ್ಲೀಷ್ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಾನು ಈ ಬಾರಿಯ 2023-24ನೇ ಸಾಲಿನ sslc ಪರೀಕ್ಷೆಯಲ್ಲಿ 625ಕ್ಕೆ 622 ಅಂಕಗಳನ್ನು ಪಡೆದಿರುತ್ತೇನೆ. ನನಗೆ 625ಕ್ಕೆ 625 ಅಂಕಗಳು ಬರುವ ನಿರೀಕ್ಷೆ ಇತ್ತು, ಆದರೆ 622 ಅಂಕಗಳು ಬಂದಿವೆ. ಆದರೂ ತೃಪ್ತಿ ಇದೆ. ನನ್ನ ತಂದೆ ಹೆಸರು ಡಾಕ್ಟರ್ ಉಮೇಶ್ ಭದ್ರಾಪುರ್ ಹಾಗೂ ತಾಯಿ ಹೆಸರು ಶ್ರೀಮತಿ ರಾಧಾ. ನಾನು ಮುಂದಿನ ಕಾಲೇಜು ವಿದ್ಯಾಭ್ಯಾಸವನ್ನು ಕ್ರಿಯೇಟಿವ್ ಕಾಲೇಜು ಕಾರ್ಕಳ ಇಲ್ಲಿ ವ್ಯಾಸಂಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. PCMBಯಲ್ಲಿ ವ್ಯಾಸಂಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನಾನು ಮೆಡಿಕಲ್ ಹೋಗಬೇಕು, ಆಮೇಲೆ IAS ಮಾಡಬೇಕು ಅಂತ ಕನಸಿದೆ.
ಎಲ್ಲರಿಗೂ ನಮಸ್ಕಾರ. 2023-24ನೇ ಸಾಲಿನ SSLC ಪರೀಕ್ಷಾ ಫಲಿತಾಂಶ ಪ್ರಕಟಗೊಂಡಿದೆ. ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಧನೆಗೈದಿದ್ದಾರೆ. ಅದರಲ್ಲಿ ನಮ್ಮ ಮಗಳು ರಕ್ಷಾಶ್ರೀ shivamogha ಜಿಲ್ಲೆ ಸೊರಬ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಇಂಗ್ಲೀಷ್ ಮಾಧ್ಯಮದಲ್ಲಿ SSLCನಲ್ಲಿ 625ಕ್ಕೆ 622 ಅಂಕಗಳನ್ನು ದಾಖಲಿಸಿ ಜಿಲ್ಲೆಗೆ, ಶಾಲೆಗೆ, ಕಲಿಸಿದ ಶಿಕ್ಷಕರಿಗೆ, ನಮ್ಮೆಲ್ಲ ಪೋಷಕರಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾಳೆ. ಧನ್ಯವಾದಗಳು. ಅವಳ ನಿರೀಕ್ಷೆ 625ಕ್ಕೆ 625 ಇತ್ತು, ಕಾರಣಾಂತರಗಳಿಂದ 622 ಇದೆ. ತೃಪ್ತಿ ಇದೆ. ಅವಳಿಗೆ ಕಲಿಸಿರ್ತಕ್ಕಂಥ ಶಿಕ್ಷಕರಿಗೆ ಮತ್ತು ಎಲ್ಲ ಸ್ನೇಹಿತರಿಗೆ ಮತ್ತು ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ ಬಯಸ್ತೇನೆ. ಅವಳ ಈ ಫಲಿತಾಂಶದ ಹಿಂದೆ ಮೊಟ್ಟ ಮೊದಲ ಪ್ರಯತ್ನ ಅವಳದು ಮತ್ತು ಮಾರ್ಗದರ್ಶನ ಮಾಡಿರ್ತಕ್ಕಂಥ ಶಿಕ್ಷಕರದ್ದು. ಜಸ್ಟ್ we are facilitator ಅಂತ ಹೇಳ ಬಯಸ್ತೇನೆ. ಅವಳ ಮುಂದಿನ ಅಭ್ಯಾಸವನ್ನು ಕಾರ್ಕಳದ ಕ್ರಿಯೇಟಿವ್ ಕಾಲೇಜಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಬಯಸಿದ್ದಾಳೆ. ನಾನು ಶುಭ ಹಾರೈಸ್ತೇನೆ. ಹಾಗೆಯೇ ಮತ್ತೊಮ್ಮೆ ರಾಜ್ಯದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫಲಿತಾಂಶಕ್ಕಾಗಿ ನಿರೀಕ್ಷೆ ಕಾತುರದಿಂದ ಕಾಯ್ತಾ ಇದ್ದೀರಿ. ನಿಮ್ಮ ನಿರೀಕ್ಷಿತ ಫಲಿತಾಂಶ ನಿಮ್ಮದು ಅಂತ, ನಿಮ್ದು ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಫಲಿತಾಂಶ ಎಷ್ಟು ಬಂತು, ಎಷ್ಟು ಬರಬೇಕಿತ್ತು ಅನ್ನೋಕ್ಕಿಂತಲೂ ನಿಮ್ಮ ಎಲ್ಲರ ಮುಂದಿನ ವಿದ್ಯಾಭ್ಯಾಸ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ನನ್ನೆರಡು ಅಭಿಪ್ರಾಯವನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಾಧಾ ಕುಮಾರಿ. ರಕ್ಷಾಶ್ರೀ ಇವಳ ತಾಯಿಯಾದ ನಾನು. ನನ್ನ ಮಗಳು 625ಕ್ಕೆ 622 ಅಂಕಗಳನ್ನು ಗಳಿಸಿ shivamogha ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರುವುದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅವಳಿಗೆ 625ಕ್ಕೆ 625 ಅಂಕಗಳನ್ನು ಪಡೆಯುವ ನಿರೀಕ್ಷೆಯಲ್ಲಿದ್ದ ಇವಳಿಗೆ ಯಾವುದೋ ಕಾರಣಾಂತರಗಳಿಂದ 3 ಮಾರ್ಕ್ಸ್ ಕಡಿಮೆ ಬಂದು 622 ಅಂಕಗಳನ್ನು ಗಳಿಸಿ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ತುಂಬ ಹೆಮ್ಮೆ ಮತ್ತು ತುಂಬ ಹೆಮ್ಮೆಯನ್ನು ಗಳಿಸಿರುತ್ತಾಳೆ. ಎಲ್ಲರಿಗೂ ತುಂಬ, ಎಲ್ಲ ಶಾಲಾ ಶಿಕ್ಷಕರಿಗೂ ಹಾಗೂ ಅವಳು ತುಂಬ ಪ್ರಯತ್ನ ಪಟ್ಟು ಇಂತಹ ಒಂದು ಅಂಕ ಗಳಿಸಲು ಸಫಲವಾದ್ದರಿಂದ ಅವಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.